ಹೆಂಗ್ ಹೊಡಿತೀಯ? ಹೊಡಿಲ, ಹೊಡಿಯ ಮಾಡಲೇ, ಅದಕ್ಕೆ ಮಾಡೋ.
ಮಾಡಿದ್ರೆ ವಿಡಿಯೋ ಮಾಡ್ಕೊಂಡು
ಅದೇನು ಹೊಡಿ, ಹೊಡಿಯೋ, ಯಾಕೆ ಹೊಡಿತೀಯ? ಹೊಡಿಯೋ, ಹೊಡಿಯೋ, ಹೋಗಿ. ಹಾ, ಹೋಗಿ. ದುಡ್ಡೆಲ್ಲ ಸರಿಯಾಗಿ ಮಾತಾಡು. ನೀನ್ ಯಾವನ ಕೇಳಕ್ಕೆ ಹಾಕ್ಬೇಡ ಅಂತ, ನೀನ್ ಯಾವನ ಕೇಳಕ್ಕೆ?
ಈ ಅಕ್ಕೂರ್ ಟೇಷನ್ ಅಂತ ಮೋಸ ನಡೀತಾ ಇರೋದು ಯಾವ ಟೇಷನಲ್ಲೂ ನಡೀತಾ ಇಲ್ಲ. ಸ್ವಲ್ಪ ನಿಂತ್ಕೊಬಿಟ್ರೆ ನೋವು ಬರ್ತದೆ ಸರ್. ನಾನು ತಿದ್ರಲ್ಲಿ ಬೇರೆಯವ್ರಿಗೆ ಹೊಡಿಯಕ್ಕೆ ಹೋಯ್ತೀನಿ, ನಾನು ಸ್ವಲ್ಪ ನೋಡಿ ನನಗೆ ಹೊಡೆಯಕ್ಕೆ ಬರೋದು ಹಾಗೆಲ್ಲ ಮಾಡಿ ಆ ಚೈನೆಲ್ಲ ಹಾಳು ಮಾಡಿ ಅಲ್ಲಿ ಯಾವ ಕೆಲಸನೂ ಮಾಡಿಸ್ದಂಗೆ ಊರಲ್ಲೆಲ್ಲ ಕೆಲಸ ಮಾಡಲಿಲ್ಲ, ಅದು ನೀರು ನಿಂತ್ಕೊಂಡದೆ ಅಂತ ಬಾಯಿಗೆ ಬಂದಂಗೆ ಬೈತಾರೆ. ಅಂಥದ್ರಲ್ಲಿ ನಾವು ಯಾರ್ಯಾರನ್ನೋ ಬಂದು ಇಂಜಿನಿಯರ್ನ ಅವ್ರನ್ನೆಲ್ಲ ಹೋಗಿ ಹಿಡಿದು ಕೆಲಸ ಮಾಡ್ಸೋಕೆ ಹೋದರೆ ಊರಿನಲ್ಲಿ ಕೆಲಸ ಆಗಲಿ ಅಂತ ಇಂಥ ತೊಂದರೆ ಮಾಡ್ತಾವ್ರೆ ಸರ್. ನಾನು ಈ ಟೇಷನ್ಗೆ ತಿರ್ಕೊಂಡು ನಿಂತ್ಕೊಳ್ಳ, ನೀವೇ ನೋಡ್ಕೋಬೇಕು, ನಾನು ಏನು ಮಾಡಿದ್ದೀನಿ ಅಂತ ನೀವೇ ನೋಡ್ಕೋಬೇಕು. ಬಂದು ಬಂದು ನೋಡಿ.
ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ karunaadu TV digital media. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಇದೇ ಬಿವಿಹಳ್ಳಿ ಗ್ರಾಮ ಪಂಚಾಯತಿ ಅಂದ್ರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬಿವಿಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ವಿರೂಪಸಂದ್ರ ಎಂಬ ಗ್ರಾಮ ಬರುತ್ತೆ. ಈ ವಿರೂಪಸಂದ್ರ ಗ್ರಾಮದಲ್ಲಿ ಬಿವಿಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ ಪುಟ್ಟಸ್ವಾಮಿ ಎಂಬುವರಿಗೆ ಪ್ರಸನ್ನ ಎಂಬಾತ ಹಲ್ಲೆ ಮಾಡಿರುವಂತಹ ಘಟನೆ. ಇಲ್ಲೂ ಸಹ ಅಕ್ಕೂರು ಪೊಲೀಸ್ ಠಾಣೆಯವರು ಕೇವಲ NCR ದಾಖಲು ಮಾಡಿ ಕೈ ತೊಳ್ಕೊಂಡಿದ್ದಾರೆ. ಬನ್ನಿ ಮಾತಾಡೋಣ ಅಂತ ಕರೀತಾ ಇದ್ದಾರೆ. ಹಾಗಾಗಿ ನಾವು ಏನು ಮಾಡಲಿ ಸರ್ ಅಂತೇಳಿ ದೂರನ್ನು ತಂದಿದ್ದಾರೆ. ಅವರು ಸಹ ಮಾತಾಡಿಸ್ತೀನಿ. ಅವ್ರ ಜೊತೆಯಲ್ಲಿ ಅವ್ರಿಗೆ ಆದಂತಹ ಅನ್ಯಾಯಗಳನ್ನು ಸಹ ನಿಮ್ಮ ಮುಂದೆ ತೆರೆದಿಡುವಂಥ ವಿಡಿಯೋ ಫೋಟೋಗಳನ್ನು ಸಹ ನಾನು ತಮ್ಮ ಮುಂದೆ ಇಡ್ತೀನಿ. ಸೊ ಸಂಪೂರ್ಣ ಮಾಹಿತಿಯನ್ನು ನೋಡಿ ವೀಕ್ಷಣೆ ಮಾಡಿ ವಿಚಾರಗಳನ್ನ ತಾವೇ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತಲೂ ಸಹ ನಾನು ಕೋರ್ಕೊಳ್ತೀನಿ. ವಿಚಾರ ಏನಪ್ಪಾ ಅಂತ ಅಂದ್ರೆ, ಪುಟ್ಟಸ್ವಾಮಿಯವರು ಹಿಂದೆ 3 ವರ್ಷಗಳ ಹಿಂದೆ ವಿರೂಪಸಂದ್ರ ಗ್ರಾಮ ಪಂಚಾಯತಿನಲ್ಲಿ ಸದಸ್ಯರಾಗಿದ್ದಂಥ ಪುಟ್ಟಸ್ವಾಮಿ ಅವರು ಬಿವಿಹಳ್ಳಿ ಗ್ರಾಮ ಪಂಚಾಯತಿಗೆ 3 ವರ್ಷಗಳ ಹಿಂದೆ ಒಂದು ರಸ್ತೆಯನ್ನ ಹಾಕ್ತಾ ಇರ್ತದೆ. ಆ ರಸ್ತೆನಲ್ಲಿ ಕೆಲವರು ಜಮೀನು ಮೇಲೆ ಹೋಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಯಾರಿಗೋ ಒಬ್ರಿಗೆ ಪ್ರಸನ್ನ ಅನ್ನುವಂಥ ವ್ಯಕ್ತಿಗೆ ದುಡ್ಡನ್ನ ಕೊಡಿಸ್ಲಿಲ್ಲ ಅನ್ನೋ ಒಂದು ನೆಪವನ್ನ ಕಾರಣವನ್ನ ಇಟ್ಕೊಂಡು ಅಲ್ಲೆಲ್ಲ ಗಲಾಟೆ ಮಾಡ್ತಿರ್ತಾನೆ ಅನ್ನುವಂಥದ್ದು ಪುಟ್ಟಸ್ವಾಮಿಯವರ ಅಂದ್ರೆ ದೂರುದಾರರ ವಾದ. ಅದಾದ ನಂತರ 5ನೇ ತಾರೀಕು ಇದೇ ನೆಪವನ್ನ ಇಟ್ಕೊಂಡು ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ನಡೆಯುವಂಥ ಸಂದರ್ಭದಲ್ಲಿ, ಚರಂಡಿಗೆ ಸ್ಲ್ಯಾಬ್ ಹಾಕುವಂಥ ಸಂದರ್ಭದಲ್ಲಿ ಹಳೆಯ ದ್ವೇಷವನ್ನ ಇಟ್ಕೊಂಡಂತ ಪ್ರಸನ್ನ ಪುಟ್ಟಸ್ವಾಮಿಯವರ ಮೇಲೆ ಹಲ್ಲೆ ಮಾಡ್ತಾರೆ. ಆಗ ಗ್ರಾಮಸ್ಥರೆಲ್ಲ ಬಿಡಿಸಿ ಅವನ್ನ ನೀನು ಹೋಗಪ್ಪ ಹಾಸ್ಪಿಟ್ಲಿಗೆ ಅಂತ ಕಳಿಸಿ ಅವ್ನು ಬಿವಿಹಳ್ಳಿನಲ್ಲಿ ಇಳಿದು ವಾಪಸ್ ಬಂದ ಅಂತ ಇದು ಪುಟ್ಟಸ್ವಾಮಿ ಅವರು ಹೇಳ್ತಾರೆ. ಅಲ್ಲಿಗೆ ಮುಗ್ದಿರ್ತದೆ. ಅದಾದ ನಂತರ 7ನೇ ತಾರೀಕು ಸಹ ಮತ್ತೆ ಗಲಾಟೆ ಆರಂಭ ಆಗುತ್ತೆ. ಪುಟ್ಟಸ್ವಾಮಿಯವರ ಮನೆ ಹಿಂಭಾಗದ ತೋಟದ ಬಳಿ ಬಂದಂತಹ ಪ್ರಸನ್ನ ಗಲಾಟೆಯನ್ನ ಮಾಡ್ತಾನೆ. ಚಾಕುವನ್ನ ಹಿಡ್ಕೊಂಡು ಪುಟ್ಟಸ್ವಾಮಿಯವರ ಮಗನಿಗೆ ಚಾಕುವನ್ನು ತೋರಿಸಿ ಕೊಂದು ಬಿಡ್ತೀನಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ನಾನು ಹೋಗಿ ತಡಿತೀನಿ. ನಾನು ಹೋಗಿ ತಡೆದಂಥ ಸಂದರ್ಭದಲ್ಲಿ ನನ್ನ ಕುತ್ತಿಗೆನಲ್ಲಿ 30 ಗ್ರಾಮದ ತೂಕದ ಚಿನ್ನದ ಚೈನ್ ಇರ್ತದೆ. ಅದನ್ನು ಕಿತ್ತು ಬಾಯಿಗೆ, ಅಂದ್ರೆ ಪ್ರಸನ್ನ ಪುಟ್ಟಸ್ವಾಮಿಯವ್ರ ಕುತ್ತಿಗೆಯಲ್ಲಿದ್ದಂತಹ 30 ಗ್ರಾಮ್ ಚಿನ್ನದ ಚೈನನ್ನ ಪ್ರಸನ್ನ ಎಂಬಾತ ಕಿತ್ತು ಬಾಯಿಗೆ ಹಾಕೊಂಡು ಗಸ ಗಸ ಗಸನೆ ಅಗಿದು ಕೆಲವು ತುಂಡುಗಳನ್ನು ನುಂಗ್ತಾನೆ, ಮತ್ತೊಂದಷ್ಟು ತುಂಡುಗಳನ್ನ ಅಗಿದು ಅಗಿದು ಉಗಿತಾನೆ. ಅದು ಫೋಟೋ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಆ ಥರ ಮಾಡೋದ್ರಿಂದ ಊರಲ್ಲಿ ಹಲವಾರು ಗ್ರಾಮಸ್ಥರೆಲ್ಲ ಒಗ್ಗೂಡಿ ಅದನ್ನು ಹಿಡಿದು ಒಂದು 4 ಧರ್ಮದ ಏಟು ಬಿಟ್ಟು ಚೈನನ್ನು ಉಗಿಸ್ತಾರೆ. ಅದಾದ ನಂತರ ಅಷ್ಟೊತ್ತಿಗೆ 112ಗೆ ಮತ್ತೆ ಅಕ್ಕೂರು ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡ್ತಾರೆ. ಅಕ್ಕೂರು ಪೊಲೀಸ್ ಠಾಣೆಯಿಂದ ಓರ್ವ ಪೇದೆ ಬಂದು ಇದು ಸರಿಯಾದ ಕ್ರಮ ಇಲ್ಲ ಅಂತ ಹೇಳಿ ಇವ್ರಿಗೆ ವಾದಿಸಿದ ಅಂತನೂ ಸಹ ಪುಟ್ಟಸ್ವಾಮಿ ಅವರು ದೂರಿನ ಪ್ರತಿಯಲ್ಲಿ ತಿಳಿಸ್ತಾರೆ. ಅದಾದ ನಂತರ 112 ಬರುತ್ತೆ. ಆಮೇಲೆ ಇವ್ರನ್ನ ಆಸ್ಪತ್ರೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಎರಡೂ ಆಗುತ್ತೆ. ಅದಾದಮೇಲೆ ಇವರು ಹೋಗಿ ದೂರು ನೀಡ್ತಾರೆ. ಅಕ್ಕೂರು ಪೊಲೀಸ್ ಠಾಣೆಯಲ್ಲಿ ಮತ್ತೆ NCR ದಾಖಲಾಗುತ್ತೆ. ಇವರ ವಿಚಾರಕ್ಕೆ NCR ದಾಖಲಾಗುತ್ತೆ. ಆಗಲೂ ಸಹ FIR ಮಾಡಲ್ಲ. ನನಗೆ ಹೊಡೆದಿದ್ದಲ್ದೇ ಚಾಕು ಹಿಡಿದು ರೌಡಿಸಂ ಮಾಡುವಂಥ ಇಂಥ ವ್ಯಕ್ತಿ ಮೇಲೆ, ಅದ್ರ ಜೊತೆಗೆ 30 ಗ್ರಾಮ್ ಚಿನ್ನ ಚೈನನ್ನು ಅಗದು ನುಂಗಿ ಉಗಿದಿದ್ದನ್ನು ನೋಡಿದ್ರು ಸಹ ಪೊಲೀಸ್ನವರು FIR ದಾಖಲಿಸಲಿಲ್ಲ. ಹಾಗಾಗಿ ನಾನು ಸೋಮವಾರ ಅಂದರೆ 14/7/2025 ಸೋಮವಾರ ಬೆಳಗ್ಗೆಯಿಂದ ಅಕ್ಕೂರು ಪೊಲೀಸ್ ಠಾಣೆ ಮುಂದೆ ನಾನು ಮತ್ತು ನನ್ನ ಕುಟುಂಬ, ನನ್ನ ಸಂಘಟಕರೆಲ್ಲ ಸೇರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಸಂಬಂಧಪಟ್ಟಂಥ ಕೆಲವು ವಿಡಿಯೋ ಫೋಟೋಗಳನ್ನ ತೋರಿಸ್ತೀನಿ. ಈಗಾಗಲೇ ಇದಕ್ಕೆ ಅನುಮತಿಯನ್ನು ಪಡ್ಕೊಳ್ಳಿಕ್ಕೂ ಅದ್ರ ಜೊತೆಗೆ ಅಕ್ಕೂರು ಪೊಲೀಸರು ನಮಗೆ ಕಾನೂನು ಕ್ರಮವನ್ನು ಕೈಗೊಂಡಿಲ್ಲ ಅನ್ನೋ ಒಂದು ಕಾರಣವನ್ನು ಕೊಟ್ಟು SP ಅವರಿಗೆ, ಅಂದರೆ ಅಡಿಷನಲ್ SP ಅವರು ಸಹ ದೂರು ಕೊಟ್ಟಿದ್ದಾರೆ.
ನನ್ನ ಹೆಸರು ಪುಟ್ಟಸ್ವಾಮಿ ಅಂತ, ಗ್ರಾಮ ಪಂಚಾಯಿತಿ ನಂಬರು ಬಿವಳ್ಳಿ. ಊರಿನಲ್ಲಿ ಚರಂಡಿ ಕೆಲಸ ನಡಿಬೇಕಾದ್ರೆ ನಾನು ಇಂಜಿನಿಯರು ಕ್ಲೀನಾಗಿ ಹಾಕಿಸಪ್ಪ ಅಂದ್ಬಿಟ್ಟು ಟೆಂಡ್ರ್ ಆಗಿತ್ತದು. ಟೆಂಡ್ರ್ ಆಗಿದ್ದಾಗ ನಾನು 5 ಗಂಟೆಯಲ್ಲಿ ಗಾಡಿ ಬಂದೈತೆ ಬಾಪ ಅಂತ ಕರೆದ್ರು. ನಾನು ಕ್ಲೀನಾಗಿ ಹಾಕಿ ಅಂತ ಗಾಡಿ ನಿಲ್ಸ್ಕೊ ಹಾಕಿ ಅಂತ ಹೋದೆ. ಇನ್ನೊಂದು ಸ್ವಲ್ಪ ಇನ್ನೊಂದು 3 ಲೋಡ್ ಬೇಕು, ಎಲ್ಲ ಹಾಕಿದ್ದಾರೆ. 3 ಲೋಡ್ ಬೇಕಾದರೆ ನಾನು ಹೋದೆ. ಪ್ರಸನ್ನ ದೊಣ್ಣೆ ತಗೊಂಬಂದಿದ್ದ. ಯಾಕಪ್ಪ ಅಂತ ಅಂದೆ. ನನ್ನ ರೋಡಲ್ಲಿ 3 ವರ್ಷದಲ್ಲಿ ಟಾರ್ ಮಾಡಿದ್ದ ಸರ್ಕಾರದಿಂದ ದುಡ್ಡು ಕೊಡಿಸ್ತೀನಿ ಅಂತ ಹೇಳಿದ್ದಲ್ಲ ಅಂದ. ನಾನು ಕೊಡಿಸ್ತೀನಿ ಅಂತ ಹೇಳಿಲ್ಲಪ್ಪ, ನೀನು ಅರ್ಜಿ ಹಾಕು, ದುಡ್ಡು ತಗೋ, ನಿಂದು ಜಮೀನು ಎಷ್ಟು ಹೋಗೋದೆ ಅಂತ ಹೇಳಿದೆ. ಏಕಾಏಕದಲ್ಲಿ ದೊಣ್ಣೆ ಎತ್ತಾಗ ಅಲ್ಲಿ ದೊಣ್ಣೆ ತಿತ್ತು ಮಡಗಿದ್ರು. ತಿರ್ಗಾ ನನ್ನ ಬೈಕ್ ಇತ್ತು, ಬೈಕ್ ತಿರುಗಿಸ್ಕೊಂಡು ಈ ಕಡೆ ಬರೋದ್ರಲ್ಲಿ ಕಪಾಲಕ್ಕೆ ಬಂದು ಒಂದೇ ಏಟು ಹೊಡೆದ. ತಿರ್ಗಾ ರಕ್ತ ಬತ್ತು ಮೂಗಲ್ಲಿ. ಮತ್ತೆ ಇನ್ನೊಂದೇಟು ಈ ಥರ ಯಾವುದೋ ಚೈನ್ ಇದಿತ್ತಂತೆ, ಈ ಥರ ಹಿಂಗೆ ಗುದ್ದಿ ಪಂಚ್ ಮಾಡ್ದ. ಆದರೆ ನಾನು ಆ ಡೇಟ್ಗೆ ಜನಗಳು ನೀರು ಕೊಟ್ಟು ನನ್ನ ಇದು ಮಾಡಿ ಆಮೇಲೆ 112ಕ್ಕೆ ಫೋನ್ ಮಾಡಿ ಅವ್ರಿಗೆ ಇದು ಮಾಡಿ ಎಲ್ಲ ಅಲ್ಲಿಗೆ ಬಂದು ಫೋಟೋ ಎತ್ತು ಹೋದರು. ತಿರ್ಗಾ ಆಮೇಲೆ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಚನ್ನಪಟ್ಟಣ ಹೋದೆ. ಅಲ್ಲಿಂದ ಬಂದು ಹಕ್ಕೂರಿಗೆ 9 ಗಂಟೆಗೆ ಅವರು ಇದಕ್ಕೆ ಹೋದೆ ಕಂಪ್ಲೇಂಟ್ ಬರ್ಸೋಕ್ಕೆ. ಆ ಚೀಟಿ ತಗೊಂಡು ಆಗ ಏನಾಯಿತು, ನನಗೆ ಇದು ನೀವು ಕೇಸು ಗೀಸು ಇದು ಮಾಡ್ತೀರಾ ಏನು ಅಂದರು. ಹೌದು ಕೇಸ್ ಮಾಡ್ತೀನಿ ಅಂದೆ. ತಿರ್ಗಾ ಆಮೇಲೆ ನನಗೆ ಯಾವುದೋ ಒಂದು ಥರ NOC ಥರ ಇದು ಕೊಟ್ಟರು. ಒಂದೆರಡು ದಿವಸ ಬಿಟ್ಕೊಂಡು ಬರಲಿಲ್ಲ. ಮಾರನೆಗೆ ನಾವು ಕೇಳೋಕೆ ಹೋದಾಗ ನಾನು ನನ್ನ ಮಗ ಊರಿನ ಗ್ರಾಮಸ್ಥರು ಗಾಡೀಲಿ ಒಂದು 10 ಜನ ಹೋಗಿದ್ದು. ಇವರು ಸಾಹೇಬರು ಸಿಕ್ಕಲಿಲ್ಲ. ಆಮೇಲೆ ಕರ್ಕೊಬತ್ತೀವಿ ಕಾರಣಿಲಿ ಕೇಳ್ತೀವಿ ಅಂತ ಅಂದವರು. ತಿರ್ಗಾ ಆಮೇಲೆ ನಮ್ಮ ಹೋಗಿರೋದು ನೋಡ್ಬಿಟ್ಟು ಊರಲ್ಲಿ 11 ಗಂಟೆಯಿಂದನೇ ಒಂದು ಚಾಕಿ ಹಿಡ್ಕೊಂಡು ಬೈತಿದ್ದ. ನನಗೆ ಗಮನಕ್ಕೆ ಫೋನ್ ಮಾಡಿ ಹೇಳಿದ್ರು, ಈ ಮಗ ಬಂದವನೆಲ್ಲ ಚಾಕಿಯಲ್ಲಿ ತಿವ್ದನಂತೆ ಹುಷಾರು ಅಂತ. ಆಗ ರೋಡಲ್ಲಿ ನನ್ನ ಮುಂದ್ಗಡೆನೇ ನನ್ನ ಮನೆ ಮುಂದ್ಗಡೆ ಟಾರ್ ರೋಡಲ್ಲಿ ಹೋದ. ತಿರ್ಗಾ ಬೇರೆ ಮನೆಯಿಂದ ಬಿಟ್ಟು ಒಂದು ಮನೆ ಬಿಟ್ಟು ನಮ್ಮ ಜಾಗ ಬಿಟ್ಟು ಮುಂದಕ್ಕೆ ಹೋಗಿ ನಮ್ಮ ಹುಡುಗ ಇಂಚರೆ ಮೊಬೈಲಲ್ಲಿ ಮಾತಾಡ್ತಾ ಇದ್ದ. ಬೇರೆಯವ್ರ ಗಾಡೀಲಿ ನವೀನ ಅಂತ ಜಮೀನಲ್ಲಿ ಹೋಗಿದ್ದ. ಅಲ್ಲಿಂದ ನಮ್ಮ ಹುಡುಗ ಅಲ್ಲಿದ್ದ ಇದರಲ್ಲಿದ್ದಾಗ ಯಾಕಪ್ಪ ನೀನು ಚಾಕ್ ತಿಕ್ಕೊಂತು ತಿರ್ಗಾಡ್ತಾ ಇರೋ ಇದು ಮಾಡ್ತಾ ಇರೋದು ಅಂತ ಅಂದಾಗ ಬಂದು ನೀನಿ ಅಂದ್ಬಿಟ್ಟು ಏಕ್ದಮ್ಮು ಗೋಮಳೆ ಹಿಡ್ಕೊಂಡ. ಗೋಮಳೆ ಹಿಡ್ಕೊಂಡಾಗ ನಾನು ಇದೇನು ಅಂದ್ಬಿಟ್ಟು ಓಡೋದೆ. ಆಗ ಕೈಲಿನ ಕೆಳಕ್ಕೆ ಚಾಕ್ ಬಿದ್ದೋಯ್ತು ಅಲ್ಲಿಯೇ ಕೆಳಕ್ಕೆ. ಆಗ ಪುನಃ ಏನು ಮಾಡ್ದ, ಬಲ್ತ್ ಕೈಲಿ ನನ್ನ ಚೈನ ಹಿಡಿದು ತಿತ್ತಿ ನುಂಗ್ದ. ನಾವೇನು ಮಾಡ್ದೋ ಕೆಳಕ್ಕೆ ಹಿಡಿಕೊಂಡು ಆಮೇಲೆಲ್ಲ ಒಂಗ್ಳು ಅಂತ ಅಂದರು. ತಿತ್ಕೊಂಡು ಸ್ವಲ್ಪ ಸ್ವಲ್ಪ ಅಗದಿ ಅಗದಿ ಕಚ ಕಚ ಇದು ಮಾಡುವ ನಾವು ಬಂದಷ್ಟು ಬಂದಷ್ಟು ಎತ್ತು ಮಡಿಕೊಂಡಿವಿ. ಒಂದು 10 ಗ್ರಾಮ್ ಚಿನ್ನ ಆಮೇಲೆ ಸಾಹೇಬ್ರಿಗೆ 112ಕ್ಕೆ ಫೋನ್ ಮಾಡ್ದೋ. ಒಬ್ಬರು ಫಸ್ಟು ಪೊಲೀಸ್ನವ್ರು ಬಂದರು, ಯಾಕೆ ನೀವು ಹಿಡ್ದು ಕಟ್ಟಾಕಿರೋದು ಅಂತ. ಸ್ವಲ್ಪ ಕಟ್ಟಾಕಿದ್ವು ನಾವು. ಚೈನ್ ಹೋಗ್ಬಿಡ್ತದಲ್ಲ, ಏನೋ ಪೊಲೀಸ್ನವ್ರು ಬಂದರೆ ಹಾಸ್ಪಿಟ್ಲಿಗೆ ತಗೋಗಿ ಸೇರಿಸಿ ನಮ್ಮ ಚೈನ ಏನಾರ ಇದು ಮಾಡಾರೇನೋ ಅಂತ. ಇವರು ಬಂದವರು ಹಾಲಿನ ಎಲ್ಲ ಫುಲ್ಲು ಬಂದು ಒಂದು ಡೇರಿ ಹೋಯ್ತಿತ್ತು, ಹೋಗಪ್ಪ ಹಾಸ್ಪಿಟ್ಲಿಗೆ ಅಂತ ಕಳಿಸ್ಕೊಟ್ರು. ನಮ್ಗೆ ಅಷ್ಟೇ ಏನು ಇದು ಮಾಡ್ದೇನೆ ರಕ್ಷಣೆ ಕೊಡ್ದೇನೆ ಈ ಥರ ನನಗೆ ಜೀವ ಬೆದರಿ ಇದು ಮಾಡಿಕೊಂಡು ಒಬ್ಬ ಗ್ರಾಮಸ್ಥರಾಗಿ ನಂಬರಾಗಿ ಊರಿನಲ್ಲಿ ಕೆಲಸ ಮಾಡ್ದೇನೆ. ನಾನು ಏನು ಮಾಡಲಿ ಈಗ? ಕೆಲಸ ಮಾಡಿಸ್ಲಿಲ್ಲ ಅಂದರೆ ಬೈತಾರೆ, ಕೆಲಸ ಮಾಡ್ಸೋಕೆ ಹೋದರೆ ನನಗೆ ಬೆದರಿಕೆ. ಯಾವ ಹಸುವೆಯಿಂದ 3 ವರ್ಷದಿಂದನೂ ನಾನು 3 ಸಾರಿ ಅಟ್ಯಾಕ್ ಮಾಡಿರೋದು ಇದ್ರ ಬಗ್ಗೆನೇ. ಆ ರೋಡ್ನಲ್ಲಿ ಒಂದು ಸ್ವಲ್ಪ ರೋಡ್ ಮಾಡಬೇಕು, ಕಾಂಕ್ರೀಟ್ ರೋಡ್ ಅರ್ಧ ಇದೆ ಆಗಿದೆ, ಇನ್ನು ಅರ್ಧ ಮಾಡಬೇಕು. ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಈಗ 90 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಅದರಿಂದ ನಾನು ಯಾರೋ ಟೆಂಡರ್ ಆಗಿದೆ, ಅಲ್ಲಿ ಇಂಜಿನಿಯರ್ ಏನಪ್ಪ ನಿಮ್ಮ ಊರು ಕೆಲಸ ನೀವು ಅಚ್ಚುಕಟ್ಟಾಗಿ ಮಾಡಿಸ್ಕಪ್ಪ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೋಗಿದ್ದೀನಿ. ನಾನಂತೂ ಕೆಲಸ ಮಾಡಿಸ್ತಿರ್ಲಿಲ್ಲ. ನನಗೆ ಹಾವು ಕಚ್ಬಿಟ್ಟು ಕಾಲು ಮಡ್ಗೋಕ್ಕಾಗಲ್ಲ, ಎತ್ತಿ ಕುಂದಕ್ಕಾಗಲ್ಲ, ಮಂಡದಾವು ಕಾಲೇ ತೆಗಿಬೇಕಾಯಿತು. ಅಂಥದ್ರಲ್ಲಿ ನಾನು ಕಾಲು ತೆಗಿದೇನೆ ಏನೋ ಇದು ಮಾಡ್ಕೊಂಡು ಮೇಲಾಗಿದ್ದೀನಿ, ಹೋಗೋಕ್ಕೂ ನಡೆಯೋಕ್ಕೂ ಆಗಲ್ಲ. ಇವನು ಹೇಗೆ ತಂಬಂದು 2 ಸಾರಿ ಹಲ್ಲೆ ಮಾಡಿ ನನಗೆ ಇದು ಮಾಡಿದ್ದಾನೆ, ನನಗೆ ರಕ್ಷಣೆ ಕೊಡಿ. ನಾನು ಸೋಮವಾರ ದಿವಸ ಅಕ್ಕೂರು ಸ್ಟೇಷನ್ನ ಮುಂದ್ಗಡೆ ಸತ್ಯಾಗ್ರಹಕ್ಕೆ ಕುಂದಕ್ಕೆ ನಿರ್ಧಾರ ಮಾಡಿದ್ದೀನಿ. ಇಲ್ಲ ಅಂದರೆ ಜನ ತಿಳ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಾನೇನಾರ ಅವನಿಗೆ ತೊಂದರೆ ಕೊಟ್ಟಿದ್ದರೆ ನೀವು ಏನು ಬೇಕಾದ್ರೂ ಮಾಡಿ. ಇವತ್ತು ಚಿನ್ನ ಕಳ್ಕೊಂಡು ನಾನು ಹೆಡ್ತಿನ್ಕೊಂಡು, ನಮ್ಮ ತಂದೆಯವರು 90 ವರ್ಷ ಸಾನೆ ಹುಷಾರಿಲ್ಲ, ನಾನು ಅವ್ರನ್ನೇ ನೋಡ್ಲು, ನನ್ನ ಊರಿನಲ್ಲಿ ಕೆಲಸ ಅವು ಇವು ಜನಗಳು ಬೈಕತ್ತಾರೆ, ಅದು ಮಾಡಿಸ್ಲಿಲ್ಲ ಇದನ್ನ ನಾನು ಅದನ್ನೇ ಮಾಡ್ಲು, ನಾನು ಈ ತೆಗೆ ಟೇಷನ್ಗೆ ತಿರ್ಕೊಂಡು ನಿಂತ್ಕೊಳ್ಳ, ನೀವೇ ನೋಡ್ಕೋಬೇಕು ನಾನು ಏನು ಮಾಡಿದ್ದೀನಿ ಅಂತ ನೀವೇ ನೋಡ್ಕೋಬೇಕು. ಬಂದು ಬಂದು ನೋಡಿ ಏನೇನು ಮಾಡಿದ್ದೀನಿ ಅನ್ನೋದ ನೋಡಿ, ಬಂದು ಕೆಲಸ ಏನೇನು ಮಾಡಿದ್ದೀನಿ ಅನ್ನೋದ ನೋಡಿ. ಪೊಲೀಸ್ನವ್ರು ಏನಂತಾರೆ, ಬಂದು ಹೋಗಪ್ಪ ಕರೆಸ್ತೀವಿ ಅಂತ ಅಂದ್ಬಿಟ್ಟು ತಿರ್ಗಾ ಕರೆಸ್ಲಿಲ್ಲ ಏನಿಲ್ಲ, ತಿರ್ಗಾ ನಿನ್ನ ಮೇಲೆ ಕಂಪ್ಲೇಂಟ್ ಆಗದೆ ಅಂತ ನನಗೆ ಫೋನ್ ಮಾಡ್ತಾರೆ. ಪುನಃ ಇವತ್ತು ನಾನು ರಾಮರಿಗೆ ಬಂದು ದೊಡ್ಡ ಇವ್ರಿಗೆ ನಾನು ಇದು ಕೊಟ್ಟಾಗ ಇವತ್ತು ಬಾ ಟೇಷನ್ಗೆ ಸಬ್ ಇನ್ಸ್ಪೆಕ್ಟ್ರ್ ಫೋನ್ ಮಾಡು ಅಂತ ಕೇಳ್ತಾರೆ ಪೊಲೀಸ್ನವರು ಅಕ್ಕೂರಿನಿಂದ. ಇವತ್ತು ಅದುವೇ ಅವತ್ತಿಂದ ನಾನಾಗಿ ನಾನು ಫೋನ್ ಮಾಡಿದ್ರೆ ಎಲ್ಲಿ ಅಂತ ಅಂದರೆ ಅವತ್ತು ಏನು ಮಾಡಿದ್ರು, ಕರ್ಕೋಗಿ ಸರ್ ಅಂದರೆ ಕುಡ್ದ್ಬಿಟ್ಟವನಪ್ಪ, ಕುಡ್ದ್ಬಿಟ್ಟವನೇ, ಇದು ಮಾಡವನೇ, ಇವತ್ತೆಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬರಲಿ ಅಂದರು. ನಾನು ಪುನಃ ಹೋದೆ ಟೇಷನ್ಗೆ. ಆಗ ಏನಂದರು, ಮಂಡ್ಯದಲ್ಲಿದ್ದಾನಂತೆ ಹಾಸ್ಪಿಟ್ಲಲ್ಲಿ, ನಿಮ್ಮ ಮೇಲೇ ಕಂಪ್ಲೇಂಟ್ ಆಗ್ಬೋದು ಅಂತ ನನ್ನ ಕಳಿಸ್ಬಿಟ್ರು ಗದ್ರಿ. ಹಿಂಗೆಲ್ಲ ಮಾಡಿಕೊಂಡು ಈ ಅಕ್ಕೂರು ಟೇಷನ್ ಅಂತ ಮೋಸ ನಡೀತಾ ಇರೋದು ಯಾವ ಟೇಷನಲ್ಲೂ ನಡೀತಾ ಇಲ್ಲ. ಎಲ್ಲ ಬಡವ್ರ ಬಗ್ರು ಯಾರು ಉದ್ಧಾರ ಆಗೋಕ್ಕಿಲ್ಲ. ನನಗೆ ಒಬ್ಬ ಗ್ರಾಮ ಪಂಚಾಯತಿ ನಂಬರ್ಗೆ ಹೊಡೆದ್ರು ಅಂದರೆ ಇನ್ನು ಬಡವ್ರ ಬಗ್ರು ಯಾರು ಹೊಡೆಯಲ್ರು. ಅವರೊಂದು ಸ್ವಲ್ಪ ರೌಡಿ ಜಾಂಗು, ಅವರು ಹಲವಾರು ಕೇಸ್ಗಳು ಅವು ಎಲ್ಲ ನಮ್ಗೆ ಬೇಕಾಗಿಲ್ಲ, ಅವರು ಏನಾರ ಇರಲಿ. ನನಗೆ ಒಬ್ಬ ಒಂಟಿಯಾಗಿ ಆ ನೀರು ಹೊಡೆದೋಯ್ತು, ಪೈಪ್ ಹೊಡೆದೋಯ್ತು ಅಂತ ಊರಿನವ್ರು ಹೇಳಿದಾಗ ಒಬ್ಬರು ಏನೋ ಆದರು ಅಂದ ಅಲ್ಲಿ ಹೋದಾಗ ನನಗೆ ಹಲ್ಲೆ ಮಾಡೋಕ್ಕೆ ರೆಡಿಯಾಗಿದ್ದಾರೆ ಅವರು. ಒಟ್ಟಿನಲ್ಲಿ ನನ್ನೇನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ನನ್ನ ಮನೆಯವ್ರನ್ನು ನನ್ನೂ ಅವರೇ ಕಾರಣ. ಈಗ ಯಾರು ನನಗೆ ಹಲ್ಲೆ ಮಾಡ್ತಾವ್ರೆ ಅವ್ರಿಗೆ ಹುಕ್ಕುಮ್ ಇದೆ, ಬೇರೆಯವರಿಂದ ಇದು ಮಾಡಿಕೊಂಡು ಮಾಡ್ತಾ ಇರೋದು ಇದು. ಅವರಾಗ ಅವ್ರು ಮಾಡ್ತಾಯಿಲ್ಲ, ಅವರು ಇದು ಯಾರೋ ಇದು ಹೇಳಿ ಅವೆಲ್ಲ ಈಚೆ ಬರಬೇಕು, ಬಿಡಿಸ್ಬೇಕು ಬಾಯ, ಯಾರಿಂದ ಏನು ಮಾಡ್ತಾವ್ರೆ ಅಂತ ಬಿಡಿಸ್ಬೇಕು. ಬಿಡಿಸಿದಾಗ ನಮ್ಮಂಥವ್ರು ಇನ್ನು ಪಂಚಾಯತಿಗಳಿಗೆ ಯಾರು ನಿಂತ್ಕೊಂಡಾಗ ಅವ್ರಿಗೂ ಈ ಥರ ಹಲ್ಲೆ ಮಾಡೋದು ಮಾತ್ರ ದೇಶದಲ್ಲಿ ಬೇಡ ಬೇಡ ಬೇಡ.
ಎಲ್ಲೋ ಒಂದು ಕಡೆ ಈ ರೀತಿಯ ಕೇಸ್ಗಳನ್ನ ನಾವು ನೋಡಿದಂಥ ಸಂದರ್ಭದಲ್ಲಿ ಕೇವಲ ಅಕ್ಕೂರು ಪೊಲೀಸ್ ಠಾಣೆ ಅಂತ ಒಂದೇ ಅಲ್ಲ, ನಾವು ಇತ್ತೀಚೆಗೆ ರಾಮನಗರದಲ್ಲೂ ಸಹ ಇದೇ ರೀತಿಯ ಒಂದು ಸುದ್ದಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಎರಡು ರೀತಿಯ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಮೊದಲನೇದು, ರಾಜಿ ಮಾಡುವಂಥ ಪ್ರಯತ್ನವನ್ನು ಪೊಲೀಸ್ನವ್ರು ಮಾಡ್ತಾರೆ, ಒಂದು ಒಳ್ಳೆಯ ಬೆಳವಣಿಗೆ. ಖಂಡಿತವಾಗ್ಲೂ ಸುಮ್ಮನೆ ಇದನ್ನು ಬೆಳೆಸ್ಕೊಂಡು ಹೋಗೋ ಬದಲು ರಾಜಿ ಮಾಡಿ ಒಳ್ಳೇದಾದರೆ ಒಳ್ಳೇದೇ. ಆದರೆ ಹೊಡೆದಾಟ, ಬಡದಾಟ, ಚಾಕು ಚೂರಿ ಈ ಥರದ್ದೆಲ್ಲ ಬಂದಾಗ ರಾಜಿ ಸಂಧಾನ ಎಷ್ಟು ಸರಿ ಪೊಲೀಸರೇ? ಎರಡನೇದಾಗಿ NCR ದಾಖಲು ಮಾಡಿದ ನಂತರ ಹೇಳಿಕೆ ತಗೊಂಡು ಕೈ ತೊಳ್ಕೊಂತೀರಿ. ಸೊ ಮತ್ತೆ ಅದು ಹೊಗೆ ಆಡಲ್ಲ ಅಂತ ಏನು ಗ್ಯಾರಂಟಿ? ಸೊ FIR ಮಾಡಿ ನಾವೇನು ಹೇಳ್ತಾ ಇಲ್ಲ. ಸಮಾನ ಮನಸ್ಕರಿದ್ದು ಎರಡೂ ಕಡೆ ಒಪ್ಪಿಗೆ ಇದ್ರೆ NCR ಬೇಕಾಗಿಲ್ಲ, FIR ಬೇಕಾಗಿಲ್ಲ, ರಾಜಿ ಓಕೆ. ಅದು ಈ ಥರ ಸಂದರ್ಭಗಳಲ್ಲಿ ಒಂದು ಕುಟುಂಬದ ಸಮಸ್ಯೆಗಳಾದರೆ ಆ ಥರ ಮಾಡಿದ್ರೆ ಒಳ್ಳೆಯದು. ಸೊ ಹೊರಗಡೆಯವರು ಬೇರೆಯವರು ಅಂತ ಬಂದಾಗ ಅಸಮಾಧಾನದ ಹೊಗೆಗಳು ಈ ರೀತಿ ಆಡ್ತಾ ಇರ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಪೊಲೀಸ್ನವರೇ. ದಯವಿಟ್ಟು ಇನ್ನೊಂದು ಮತ್ತೊಂದು ಬಹಳ ಮುಖ್ಯವಾದ ವಿಷಯ ಏನಪ್ಪ ಅಂತ ಅಂದರೆ, ಕೌಂಟ್ರ್ ಕೇಸ್ಗಳು ಆಗ್ತಾ ಇದೆ ಇವತ್ತು, ಬಹು ದೊಡ್ಡ ಹೊಡೆತ ಆಗ್ತಾ ಇದೆ ಮೊದಲ ಫಿರ್ಯಾದಿದಾರರಿಗೆ.
ಮೊದಲ ಫಿರ್ಯಾದು ಎಲ್ಲ ಸರಿ, ನಾನು ಏನು ಹೇಳಲ್ಲ, ಅವನಲ್ಲಿ ತಪ್ಪಿರ್ಬೋದು, ವಿಚಾರಣೆ ಮಾಡಿ. ಕೌಂಟ್ರ್ ಕೇಸ್ನ ಇಮ್ಮಿಡಿಯೇಟಾಗಿ ಕೊಡಿಸುವಂಥದ್ದು, ಕೊಡುವಂಥದ್ದು, ತಗೊಳ್ಳುವಂಥದ್ದು ಎಷ್ಟು ಸರಿ? ಯಾರು ಹೇಳ್ತಾರೆ ಕೌಂಟ್ರ್ ಕೇಸ್ ಕೊಟ್ಬಿಡಿ ಅಂತ. ಅದು ಉದ್ದೇಶ ಏನಾದರೂ ಏನು? ನಮ್ಗನ್ನಿಸ್ತದೆ ಇದೊಂದು ದುರುದ್ದೇಶ ಇರಬೇಕು ಅಂತ. ಕಾರಣ ಏನಪ್ಪ ಅಂತ ಅಂದರೆ, ಕೌಂಟ್ರ್ ಕೇಸ್ ಕೊಟ್ಟರೆ ಯಾರನ್ನೂ ಅರೆಸ್ಟ್ ಮಾಡೋಗಿಲ್ಲ. ಇವನ್ನ ಅರೆಸ್ಟ್ ಮಾಡಿದ್ರೆ ಅವನು ಅರೆಸ್ಟ್ ಮಾಡಬೇಕು, ಅವನ್ನ ಅರೆಸ್ಟ್ ಮಾಡಿ ಇವನು ಅರೆಸ್ಟ್ ಮಾಡಬೇಕು. ಎಲ್ಲಿದೆ ನ್ಯಾಯ? ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ? ದಯವಿಟ್ಟು ಅನ್ಯಾಯದವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸನ ಪೊಲೀಸ್ನವರು ಇನ್ನು ಮುಂದಾದರೂ ಮಾಡಲಿ. ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳು ಈ ಕಡೆ ಗಮನ ಹರಿಸಲಿ. ಇದಕ್ಕೆ ಸಂಬಂಧಪಟ್ಟಂತೆ ವೀಕ್ಷಕರಾದ ತಾವುಗಳು ಸಹ ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟನ್ನು ಮಾಡಿ ಅಂತ ಕೇಳ್ತಾ ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ನಮಸ್ಕಾರ.